ಅಘೋರಭ್ಯೋತ ಘೋರಭ್ಯೋ ಘೋರ ಘೋರ ತರೇಭ್ಯ ಸರ್ವೇಭ್ಯ ಸರ್ವ ಸರ್ವೇಭ್ಯೋ ನಮಸ್ತೇಸು ರುದ್ರ ರೂಪೇಭ್ಯ ಪಂಡದ ಶ್ರೀ ಶಿವನ ಒಟ್ಟಿಗೂ ಅಯ್ಯಪ್ಪ ಸ್ವಾಮಿ ಸ್ವಾಮಿಲೆಗೆ ವಂದನೆ ಮಲ್ತೊಂದು ಇನ್ನಿತ ಈ ಬಾರಿ ಪೊರ್ಲುದ ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನವನ್ನು ವಹಿಸೊಂದಿನ ನಮ್ಮ ಕಡ್ತಲ ವಿಶ್ವನಾಥ್ ಪೂಜಾರರಿಗೆ ಪ್ರಥಮತವಾದ ವಂದನೆ ಮಲ್ತೊಂದು ಇತ್ಯಾತ್ರನೇ ಒಂಜಿ ಬಾರಿ ಪೊರ್ಲುದ ಹಿಂದೂ ಧರ್ಮದ ಸಂಸ್ಕೃತಿ ಸನಾತನ ಸಂಸ್ಕೃತಿದ ಬಗ್ಗೆ ಎಡ್ಡೆ ಪಾತೆರು ಪಣ್ಯ ತಂತ್ರಿಲು ಅರೆನ ಅರೆಗ್ಲ ಮನಪೂರ್ವಕವಾದ ವಂದನೆ ಮಲ್ತೊಂದು ನಮ್ಮ ಪುಣೆ ಬಂಟರ ಸಂಘದ ಉಪಾಧ್ಯಕ್ಷರಾಯನ ಚಂದ್ರರಾಜ್ ಶೆಟ್ರು ಮೆರೆಗ್ಲ ಎನ್ನ ಸೊಲ್ಮೆನ್ ಸಂದ ಒಂದು ಇನಿ ನಮ್ಮೊಟ್ಟಿಗೂ ಪುಣೆ ಬಂಟರ ಸಂಘದ ಮಹಿಳಾ ವಿಭಾಗದ ಅಧ್ಯಕ್ಷ ಎನ್ನ ಸುಲತ ಕೆಲವೈದರು ಅರೆಗ್ಲ ಎನ್ನ ಮೋಕ್ಯದ ಸೊಲ್ಮೆನು ಸಂದ ಒಂದು ತುಳುಕೂಟದ ಅಧ್ಯಕ್ಷ ಏನ ನಮ್ಮ ಮಿತ್ರರಾಯನ ಅಥವಾ ಪುಣೆ ಬಂಟ್ ಸಂಘದಲ ಟ್ರಸ್ಟಿ ಆಯ್ನ ದಿನೇಶ್ ಅಣ್ಣೆ ಕಳತ್ತೂರು ದಿನೇಶ್ ಶೆಟ್ಟಿ ಬೊಕ್ಕ ಎನ್ನ ನಮ್ಮ ಬಂಟ್ಸ್ ಅಸೋಸಿಯೇಷನ್ ಯುವ ಟೀಮ್ದ ಎಂಗಲ್ನ ಮಾಜಿ ಅಧ್ಯಕ್ಷ ಏನ ರೋಹನ್ ಶೆಟ್ಟಿ ಕೃಷ್ಣಣ್ಣೆ ಎನ್ನ ಊರ್ದಾರ ಬೊಕ್ಕ ವೇದಿಕೆ ಪುನಃ ಮಾತಾ ಬಿನ್ನೆರು ಪ್ರಥಮತವಾದ ಇನಿ ಖುಷಿತ ವಿಷಯ ಪಂಡ ಸುಭಾಷಣ್ಣೆ ಭಾರಿ ಒಂಜಿ ಪೊರ್ಲುದ ಟೀಮ್ ಕಟ್ಟೊಂದು ಎಂಗೆಲ್ಲ ಖುಷಿ ಆಪಿನ ಪಂಡ ಈ ಒಂಜಿ ಪ್ರದೇಶಡು ಒಂಜಿ ಭಾರಿ ಒರ್ಲುದ ಒಂಜಿ ಪೊರ್ಲುದ ಟೀಮ್ ಕಟ್ಟೊಂದು ಆಯ್ತಾ ಎನ್ನಂದ ಒಂಜಿ 15-20 ವರ್ಷ ಪಿರಾವುಡು ನಮ್ಮ ರೈಕಲ್ ಬೈದಾರೆ. ರೈಕಲುಪ್ಪು ಸುಭಾಷಣ್ಣೆಪ್ಪು ಸಚ್ಚಿದಾನಂದಪ್ಪು ಜಗ್ಗಣ್ಣಪ್ಪು ಜಿಡ ಸುಧಾಕರ್ ಶೆಟ್ರಪ್ಪು ಮಾತಿರ್ಲ ಒರಿಯಂದು ಒರಿಯತ್ತು ಈತ ಮಲ್ಲ ಈತ ಪೊರ್ಲುದ ಟೀಮು ಸಾಮಾನ್ಯ ಊರ್ದ ಒಂಜಿ ದೈವ ದೇವಸ್ಥಾನ ನಮಕ್ ತಿಕ್ಕಿರ ಸಾಧ್ಯ ಇಜ್ಜಿ. ಆತೊಂಜಿ ಎಡ್ಡೆ ವಿಚಾರವಂತರು, ಸತ್ಯದ ಜನಕುಲು, ಪಾಪದಗುಲು, ಎಡ್ಡೆ ಆ ದೇವರನ ಒಂಜಿ ಸ್ಥಾಪನೆ ಮಲ್ತಿ ಪಕ್ಕ ಈ ಅಯ್ಯಪ್ಪ ಸ್ವಾಮಿ ಮಂದಿರ ಒಂಜಿ 20 ವರ್ಷ 12 ವರ್ಷ ಪಿರವಡೆ ಅನ್ ಬೈದೆ. ಅದಾಗ ಖಾಲಿ ಗುಡ್ಡೆ ಇತ್ತು ಮುಲ್ಪ ದಾಲ ಇತ್ತಜಿ. ಅದಾಗ ಯಾ ನಮ್ಮ ಇತ್ತಿನಡೆ ಬತ್ತಿತ್ತೆರಗುಲು ಡೊನೇಷನ್ಗೋಸ್ಕರ. ಅದಾಗ ಎನ್ನ ಪುಣ್ಯನೋ ದಾನಿಯೋ ಆ ಅಯ್ಯಪ್ಪ ಸ್ವಾಮಿನ ಮೂರ್ತಿ ಕೊರ್ಪಿನ ಯೋಗ ಭಾಗ್ಯ ಎಂಕ್ ಒದಗದು ಬತ್ತನ. ಎಂಕ್ ಆ ಸಂದಿನ ಒದಗಾದ ಕೊರಿಯರ್ ಆಯ್ನಾಡಿದವರ ಅಗಲೆ ಜ್ಞಾನ ಸದಾ ಚಿರಋಣಿ ಆದುಲ್ಲೆ. ಆ ಮೂರ್ತಿಗೆ ಯಾಪನ ಮೂರ್ತಿ ಕೊರ್ನಾಗ ಆಲೋಚನೆ ಮಲ್ಪೊಡ್ಗೆ ಅಗುಲು ಮಿನಿ ಆ ಮೂರ್ತಿನ ಸ್ಥಾಪನೆ ಮಲ್ತಿ ಬಕ್ಕ ಪೂಜೆ ಮಲ್ಜಿಡ ಆ ದೋಷ ಆ ಮೂರ್ತಿ ಕೊರ್ನ್ಯಾಗ ಬರ್ಪುಣ್ಗೆ. ಅಣ್ಣ ಈ ತೊಂಜಿ ಪೊರ್ಲುಡು ಡೇ ಒನ್ ದಿಂಚಿ ಆನೆಡ್ ದಿಂಚಿ ಇನಿ ಮುಟ್ಟಲ ಆತ ಪೊರ್ಲುಡು ಆ ದೇವಸ್ಥಾನನು ಒಂಜಿ ಎಡ್ಡೆ ರೀತಿಡ್ ಎಡ್ಡೆ ಒಂದು ಎಡ್ಡೆ ಒಂಜಿ ಮ್ಯಾನೇಜ್ಮೆಂಟ್ the ಒಂದೆಟ್ ಒರಿಯಾಯನಡ್ ಬೊಕ್ಕ ಒರಿ ಅಧ್ಯಕ್ಷ ಒಂದು ಆ ಎಡ್ಡೆ ರೀತಿ ನಾವೇನು ಪತಂಪ ಒಂದುಲ್ಲೇರು. ಅಗಲಿಗ ನಿಜವಾದ ಯಾನ ಎನ್ನ ಕೃತಜ್ಞತೆಯನ್ನು ಒಡಲ್ ದಿಂಜಿನ ಸೊಲ್ಮೆನು ಯಾನ ಸಂದ ಒಂದುಲ್ಲೆ. ಸರ್ವವ್ಯಾಪಿ ಆಯ್ನ ಸರ್ವಶಕ್ತಿ ದೇವರಿನ ಸರ್ವಶಕ್ತಿ ಆ ದೇವರನ್ನು ತೂಪಿನ ಆತ್ಮಡು ನೆಲೆ ಉಂತುಲಕ ಮಲ್ಪುನ ಒಂಜಿ ಸಾಧನ ದಾಲಾಂಡ ಇತ್ತಣಂದಾಂಡ ಅವು ದೇವಸ್ಥಾನಗೆ. ಊರ್ದಗಲ್ನ ಮಾಮಲ್ಲ ಸಂಖ್ಯೆ ಈ ಏರಿಯೋಡು ಬಾಲಾಜಿ ನಗರ ಇಪ್ಪು, ದನ್ಕೌಡಿಪ್ಪು, ಬಾರಿ ಕಾತರಾಜಡ್ ಮಾಮಲ್ಲ ಸಂಖ್ಯೆ ಉಂಡು. ಊರ್ದ ಮಸ್ತ್ ಜನ ಊರ್ದಗುಲುಲ್ಲೇರು. ಈತ ಪೊರ್ಲುದ ಒಂಜಿ ದೇವಸ್ಥಾನನು ಮಲ್ಪುನ ವಿಚಾರಣೆಗಳ ಮನಸ್ಸು ಎಂಚ ಬತ್ತನ ಅವೇನೆ ನಮ್ಮ ಬೊಂಬಾಯ್ಡ್ ಊರ್ದ ಲೆಕ್ಕನೆ ಮತ್ತೆ ಮಲ್ಪುನ ಎಂಕುಲು ತೂವೊಂದುಲ್ಲ. ಆಂಡ ಈ ಊರುಡ್ಲ ಪೂನುಡ್ಲ ಎಂಕುಲ್ಲ ದಾನಿ ಕಮ್ಮಿ ಇಜ್ಜಿ ನಿಗಲ್ನ ಪಿರವಡೆ ಎಂಕುಲು ಬರಂದುಲ್ಲ ಪಣ್ಪಿನ ವಿಚಾರನು ಆ ಊರ್ದಗಲನ್ ಮಾತ ಒಟ್ಟು ಮಲ್ತದ ಆ ದೇವಸ್ಥಾನಡು ಭಟ್ರಿನ ನೇಮಕ ಮಲ್ತದ ಪೂಜೆ ಮಲ್ಪುನ ನಮಕ್ ಈ ಜಾಗ ಬತ್ತನ ಊರುಡು ದೇವಸ್ಥಾನಕ್ಕೆ ಪೋಯ್ಲಕ್ಕ ಒಂದುಂಡು, ನಮ್ಮ ಪೂನುಡು ದೇವಸ್ಥಾನಕ್ಕೆ ಪೋಯ್ಲಕ್ಕ ಒಂದಿಜ್ಜಿ ಬಂದುಲೆ. ಅಣ್ಣ ನಿಗಲ್ನ ಕೊಡೊಂಜಿ ಮಲ್ಲ ವಿಚಾರ ಬಂಡ ಮಸ್ತ್ ಜನ ಪಾಪದಗಲು ಪೂನ ಈ ಪೂನ ಸಿಟ್ಟಿಟ್ಟು ಪ್ರತಿ ಒರಿಯನ ಇಲ್ಲಗ ವಾ ಬಚ್ಚರದ ಅಂಗಡಿದ ಆವಡು ಆ ಒಂಜಿ ಹೋಟೆಲ್ ವೇಟರ್ನ ಬೇಲೆ ಮಲ್ಪುನ ಆವಡು ಪ್ರತಿ ಒರಿಯನ ಇಲ್ಲಗ ನಿಗುಲು ಪೋದು ಅಗಲ್ನ ಅಗುಲು ಬೆನ್ನಿನ ಆ ಬಂಗದ ಕಾಸದ ಒಂಜನೇ ಅಂಶ ಅಂಡ್ಲ ನಿಗುಲು ಈ ದೇವಸ್ಥಾನ ಕೊಣದ್ ಪಾಡಿಯರು. ಇಂಡೈರೆಕ್ಟ್ಲಿ ನಿಗುಲು ಅಗಲ ಮಿತ್ತು ಏತೊಂಜಿ ಮಲ್ಲ ಉಪಕಾರ ಮಲ್ತಾರ ಪಂಡ ನಿಗಲು ಡೊನೇಷನ್ ಪೋತಿನತ್ತು ಅಗಲ ಮಿತ್ತು ಮಲ್ದಿನ ಉಪಕಾರ ಪಂಡದ ಯಾನ್ ಎಣ್ವೆ. ದಾಯಪಂಡ ಪಾಪದ ಕುಲಿತ ನಡೆ ಏರ್ಲ ಮಲ್ಲ ಮಲ್ಲ ದೇವಸ್ಥಾನದ ಕಟ್ಟುನಗುಲು ಪಾಪದ ಕುಲಿತ ನಡೆ ಬೋಪುಜೇರು. ಆಂಡ ನಿಗುಲು ಒರಿಯೆಲ್ಲ ಬಿಡ್ತುಜಾರು. ಪ್ರತಿ ಒಂಜಿ ಟೀಮ್ ನಿಗಲ್ಲ ಪತ್ತೊಂದು ಪಾಪದ ಕಲಿತ ನಡೆ ಪೋದು ಅಗಲೆ ಒಂಜಿ ಆ ಆಸ್ಪದ ಈ ದೇವರನ್ನ ಒಟ್ಟು ದೇವರನ್ನ ಸೇವೆ ಮಲ್ಪುನ ಆಸ್ಪದನ್ನು ನಿಗುಲು ಒದಗ ಕೊರಿಯಾರು. ಐಕ ಖಂಡಿತವಾದ ಎಂಕುಲು ಒಂದು ಭಾರಿ ಮಲ್ಲ ಶ್ಲಾಘನೀಯ ಭಾರಿ ಎಡ್ಡೆ ವಿಚಾರ ನಿಗಲ್ಲ. ದೇವರಿನ ಬೇತೆ ಬೇತೆ ರೂಪ, ನಮ್ಮ ಬೇತೆ ಬೇತೆ ದೇವರಿನ ನಮ್ಮೊಂದುಲ್ಲ. ಆಕಾಶಂ ಆಕಾಶತ್ ಪತಿತಂ ತೋಯಂ ಯಥಾ ಗಚ್ಚತಿ ಸಾಗರ ಪಂಡದೊಂಜಿ ವಾಕ್ಯ ಉಂಡು. ಪಂಡ ಸಮುದ್ರದ ನೀರು ಆವಿದ ರೂಪಡು ಮೋಡಾದ ಮೋಡೋಡ್ ಬೊಕ್ಕ ಬರ್ಸ ಬತ್ತದ ತುದೆತ ರೂಪಡ ಕೆದುತ ರೂಪಡ ಅತ್ತ ತೋಟದ ರೂಪಡ ಕೊಡಬೋದು ಸಮುದ್ರಕ್ಕೆ ಎಂಚ ಸೇರುಣ ಅಂಚನೆ ನಮ್ಮ ಬೇತೆ ಬೇತೆ ದೇವರನ್ನ ನಮ್ಮ ನಮ್ಮೊಂದುಲ್ಲ. ಏರು ಗಣಪತಿನ ಪೂಜೆ ಮಲ್ಪರೆ ಸಾಧ್ಯ ಉಂಡು, ಏರು ದುರ್ಗೆನ ಪೂಜೆ ಮಲ್ಪರೆ ಸಾಧ್ಯ ಉಂಡು, ಕೆಲವರು ಅಯ್ಯಪ್ಪನ ಪೂಜೆ ಮಲ್ಪೇರು. ವಾ ರೀತಿಯಲ್ಲಿ ನಮ್ಮ ಅಲ್ಪ ಪೂಜೆ ಮಲ್ತನ್ನಲ್ಲ ಅವು ಸಂದುನ್ ಒಂಜೇ ಮೂಲ ಶಕ್ತಿಗೆ ಪಣಪಿನ ಈ ಪಾತ್ರನು ನಮ್ಮ ಈ ದುಮ್ಮದ ಪೀಳಿಗೆಗೆ ನಮ್ಮ ತೆರೆಯೋ ನೋಡು ತೆರಿಪಾವಡು ಪಣಪಿನ ವಿಚಾರನ ಪಣಂದು ಯಾನ ಜಾಸ್ತಿ ದಾಲ ಪಾತ್ರೆ ಬೋಪ್ಜಿ. ಇನ್ನಿದ್ದ ನಮ್ಮ ತಂತ್ರಿಲ ಎಡ್ಡೆ ಎಡ್ಡೆ ವಿಚಾರ ಎಡ್ಡೆ ಪಾತ್ರದೇರು ಅನಡ್ದಾರ ನಿಗುಲು ಮಲ್ದಿನ ಈ ಪೊರ್ಲುದ ಪೊರ್ಲಕಂಠದ ದೇವಸ್ಥಾನ ಕಟದಿನಕ್ಕೆ ನಿಗಲಿಗೆ ಮಾತೆಲ್ಲ ಒಟ್ಟು ಮಲ್ದಿನ ಈ ಟೀಮ್ಗೂ ನಿಗಲ್ನ ಟೀಮ್ಗೂ ಕುಡೋರ ಧನ್ಯವಾದ ಪಣಂದು. ಸದಾಕಾಲ ಈ ದೇವಸ್ಥಾನಡು ಪೂಜೆ ಪುರಸ್ಕಾರ ಎಡ್ಡೆ ರೀತಿ ಆವೊಂದು ಪಡ ಅವನು ನಮ್ಮೊಂದು ಬೈದಿನ ಜನಕುಲಿಗೆ ಮಾತ ಕೈಕಾರು ಸುಖ ತಿಕ್ಕಡು. ಅಗಲ್ನ ಇಲ್ಲದ ಪ್ರತಿ ಒಂಜಿ ಅಗಲ್ನ ದೇವಡಾವಡು ಇಲ್ಲಡಾವಡು ವಾ ರೀತಿದ ಅಗಲೆ ಸಮಸ್ಯೆ ಇತ್ತನಲ್ಲ ಈ ಅಯ್ಯಪ್ಪ ಸ್ವಾಮಿನ ಆಶೀರ್ವಾದಡು ಮಾತಾ ದೂರ ಆವಡು ಪಣ್ಪಿನ ವಿಚಾರಣೆ ಪಣಂದು ಕುಡಾರ ಎಂಕಲಿಗೆ ರಡ್ಡು ಪಾತ್ರೆ ಪಾತ್ರೆ ಅವಕಾಶ ಮಲ್ತು ಕೊರ್ನ್ಯ ನಿಗಲ್ನ ಅಯ್ಯಪ್ಪ ಮಂದಿರದ ಮಾತಾ ಟ್ರಸ್ಟಿ ನಗಲಿಗೆ ಮಾತಾ ಮೆಂಬರ್ ನಗಲಿಗೆ ಧನ್ಯವಾದ ಪಣಂದು ಒಂಜಿ ರಡ್ಡು ಪಾತ್ರನು ಮುಗ್ಪಾವೆ.
ಇರ್ನ ಉಡರದ ಪಾತೆರಗು ಸೊಲ್ಮೆಲು ಗಣೇಶ ಹೆಗ್ಗಡ್ರೆ. ತುಂಬಿದ ಕೊಡ ತುಳುಕೂದಿಲ್ಲ ಪನ್ಪಿನ ಗಾದೆಗ್ ಅನ್ವರ್ಥವಾದೀರ್ನ ವ್ಯಕ್ತಿತ್ವ ಉಂಡು ಪನರೆ ನಮಕ್ ಬಾರಿ ಪೆರ್ಮೆ ಆಪುಂಡು. ಅಂಚನೆ ಇರೊಂಜಿ ವಿಚಾರನ ಮುಲ್ಪ ಉಲ್ಲೇಖ ಮಲ್ತರು ಮಾತೆರ್ನ ಇಲ್ಲಗ ಪೋದು ನಮ್ಮ ದಾನ ದಾನ ಧರ್ಮಾದಿಲೇನು ಪಡೆತ ಪಂಡದು ಆ ಮಾತ ದಾನಿಲೇನ್ಲ ಆ ದೇವಸ್ಥಾನದ ಎದುರು ದಿಕ್ಕದ ವೇದಿಕೆನು ಮಲ್ತದು ಅಲ್ಪ ಆ ದೇವೆರ್ನ ದುಂಬು ದಿಕ್ಕಡ ಅಗಲೆಗ್ ಸನ್ಮಾನ ಮಲ್ಪುನ ಚಿತ್ರಂಜಿ ಬಾರಿ ಮಲ್ಲ ಎಟ್ಟೆ ಕೆಲಸನ ನಮ್ಮನ ಸಂಘಟಕರು ಮಲ್ತೊಂದುಲ್ಲೇರು. ಅಗಲೆಗ್ಲ ಧನ್ಯವಾದನು ಪನೊಂದು.